ಸರ್, ಈಗ ಕುಮಾರಸ್ವಾಮಿ ಅವರಿಗೆ ನಾವು ಜಮೀರ್ ಅವ್ರಿಗೂ ಪ್ರಚಾರ ಟೈಮಲ್ಲಿ ಕರಿಯ ಕುಮಾರಸ್ವಾಮಿ
ನೋಡ್ರಿ, ಕುಮಾರಸ್ವಾಮಿದು ಅವ್ರದ್ದು ಪರ್ಸ್ನಲ್ ಇದು, ಅವರಿಬ್ಬರು ಗಳಸ್ಯ ಕಂಠಸ್ಯ. ಇವ್ರದ್ದು ಒಳಗಡೆ ಏನು ಚಡ್ಡಿ ಏನಿದೆ ಅಂತ ನಾನು ನೋಡಿದ್ದೀನಿ ಅಂತ ಜಮೀರ್ ಹೇಳ್ತಾನೆ, ಅವನ್ದು ಏನು ಅಂತ ನೋಡಿದ್ದೀನಿ ಅವ್ರು ಹೇಳ್ತಾರೆ. ಅವ್ರವ್ರದ್ದು ವಿಚಾರ. ಏನು ಕುಮಾರಸ್ವಾಮಿ ಏನೋ ನಿಮ್ಮ ಹತ್ರ ಮಾತಾಡಿದಾರಾ ಈ ವಿಚಾರ? ಕುಮಾರಸ್ವಾಮಿ ಮಾತಾಡಕ್ಕೆ ಹೇಳಿ, ನನ್ನ ಕರಿಯ ಅಂತ ಕರೆದ ಅಂತ ಮಾತಾಡಕ್ಕೆ ಹೇಳಿ, ಇಲ್ಲ ಇದು ರೇಸಿಸ್ಟ್ ಆಗಿ ಇದು ಹೇಳ್ದ ಅಂದ್ಬಿಟ್ಟು ಕಂಪ್ಲೇಂಟ್ ಕೊಡಕ್ಕೆ ಹೇಳಿ.
ಡಿಪೆಂಡ್ ಮಾಡ್ಕೊತಾ ಇದ್ದೀರಾ ಸರ್? ಜಮೀರ್ ಹೇಳಿಕೆ ಡಿಪೆಂಡ್ ಮಾಡ್ತಾ
ಡಿಫೆಂಡ್ ಅಲ್ಲ, ಇದು ಅವ್ರವ್ರ ವಿಚಾರ, ನಾವು ಇಂಟರ್ಫಿಯರ್ ಆಗೋದು ಸರಿ ಇಲ್ಲ.
ಬಹಿರಂಗ ಸಾರ್ವಜನಿಕ ಸಮಾವೇಶದಲ್ಲಿ
ಬಿಜೆಪಿಯವರು ಅದನ್ನ ರಾಜಕಾರಣ ಮಾಡಕ್ ಹೊರಟವ್ರೆ. ಏನೆಲ್ಲ ಟ್ವೀಟ್ ಮೌಂಟ್ ಎಲ್ಲ ಮಾಡವ್ರೆ, ಅದ್ಯಾವುದು ಲೆಕ್ಕಕ್ಕೆ ಬರೋದಿಲ್ಲ. ಅವ್ರವ್ರ ಸ್ವಂತ ವಿಚಾರ. ಇವ್ರು ಅವ್ನ ಡ್ರೈವರ್ ಕೆಲಸ ಮಾಡಿದ್ರು, ಡ್ರೈವರ್ ಓನರ್ ಕೆಲಸ ಮಾಡಿದ್ನೋ ಏನೋ ಅದೆಲ್ಲ ಅವ್ರಿಗೆ ಬಿಟ್ಟಿದ್ದಂಥ ವಿಚಾರ.
ಮಾತಾಡಿ ಸರಿ ಅಂತೀರ? ಮಾತಾಡಿ ಸರಿ.
ಅವ್ರವ್ರದ್ದು ಏನಾರಿ ಪರ್ಸನಲ್ ಇರ್ತದೆ, ಗಳಸ್ಯ ಗಂಟಸ್ಯ. ನಾನು ಕೆಲವ್ರನ್ನ ನಮ್ಮ ಹುಡುಗರು ಐ ಹೋಗೋರೋ ಬಾರೋ ಅಂತ ಇರ್ತೀನಿ.
ಬಣ್ಣದ ಬಗ್ಗೆ, ವರ್ಣಭೇದ, ಜಾತಿ, ಜನಾಂಗೀಯ
ನಾನು ಹೇಳ್ತಾ ಇದ್ದೀನಿ. ಈಗ ಕೆಲವ್ರಿಗೆಲ್ಲ ನಾನು ಸಾಬ್ರೆ ಅಂತ ಕರಿತೀನಿ ನಮ್ಮ ಹುಡುಗರುಗಳಿಗೆ, ನಮ್ಮ ಹಳ್ಳಿಗಳಲ್ಲಿ ನಮ್ಮ ಹುಡುಗರುಗಳು ಸಾಬ್ರೆ ಅಂತ ಕರಿತೀನಿ. ಏ ಗೌಡ ಬಾರೋ ಇಲ್ಲಿ ಅಂತೀನಿ. ಏನೋ ಕೆಲವ್ರು ಪ್ರೀತಿಯಿಂದ ಕೆಲವ್ರು ಕರೀತಾರಪ್ಪ, ಎಲ್ಲರ ಮೇಲೂ ಪ್ರೀತಿ ತೋರ್ಸಕ್ಕಾಗ್ತದಾ?
ಚುನಾವಣೆ ಸಮಯದಲ್ಲಿ ಅಷ್ಟು ಹಾಕೋದು.
ಸೊ ಕುಮಾರಸ್ವಾಮಿ ಮೇಲೆ ಅವ್ನಿಗೆ ಭಾಳ ಪ್ರೀತಿ, ಅವನು ಇವ್ನು ಕುಳ್ಳ ಅಂತ ಕರೆದ ಅಂತ ಕರೀತಾನೆ ಅಂತ ಹೇಳ್ತಾರೆ. ಇದೊಂದು ರಾಜಕಾರಣನ
ಚನ್ನಪಟ್ಟಣದಲ್ಲಿ ಇದರಿಂದ ಏನು ಎಫೆಕ್ಟ್ ಬೀಳಲ್ವಾ ಸರ್?
ಯಾವ ಚನ್ನಪಟ್ಟಣದಲ್ಲೂ ಇಲ್ಲ, ಎಲ್ಲೂ ಎಫೆಕ್ಟ್ ಇಲ್ಲ. ರಾಜಕಾರಣ ಮಾಡಬೇಕು, ಸೋಲ್ತೀನಿ ಅನ್ನೋದಕ್ಕೆ ಇದನ್ನೊಂದು ದೊಡ್ಡದಾಗಿ ಎಲ್ಲ ಟ್ವೀಟ್ ಪಟ್ಟು ಮಾಡ್ಕೊಳ್ತಾರೆ. ಟ್ವೀಟ್ ಎಲ್ಲ ಬಣ್ಣ ಹೊಡ್ಕೊಳ್ಳಿ ಅವರೇ ಇನ್ನೊಂದ್ಸತಿ.